ಓಂ.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಗೀತಾ ಯೋಗ ಎಪಿಸೋಡ್ ರಾಜಯೋಗ ಮೆಡಿಟೇಷನ್ ಆರಂಭ. ಶಾಂತ ಸಂಗೀತ ಕೇಳಿ. ನೆರೇಷನ್. om shanti. ಗೀತೆಯಲ್ಲಿ ಭಗವಂತನು ಹೇಳುವ ಯೋಗ ಯಾವುದು? ಅದು ದೇಹದ ಆಸನವಲ್ಲ, ಅದು ಉಸಿರಾಟದ ವ್ಯಾಯಾಮವೂ ಅಲ್ಲ, ಅದು ಆತ್ಮ ಮತ್ತು ಪರಮಾತ್ಮನ ಸಂಗಮದ ಯೋಗ. ಇಂದಿನ ಗೀತಾ ಯೋಗ ಎಪಿಸೋಡ್ನಲ್ಲಿ ನಾವು ಮುರಳಿ ಅನುಸಾರ ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡೋಣ. ಗೀತೆಯ ಯೋಗದ ಅರ್ಥ. ನೆರೇಷನ್. ಗೀತೆಯಲ್ಲಿ ಭಗವಂತನು ಹೇಳುತ್ತಾರೆ, ಮನ್ಮನಾಭವ. ಮುರಳಿ ಇದನ್ನು ಬಹಳ ಸರಳವಾಗಿ ಹೇಳುತ್ತದೆ, ನನ್ನನ್ನು ನೆನಪು ಮಾಡು, ಪವಿತ್ರನಾಗು. ಇದೇ ರಾಜಯೋಗ. ಇದರಲ್ಲಿ ಕಷ್ಟವಿಲ್ಲ, ತಪಸ್ಸಿಲ್ಲ, ದೇಹಕ್ಕೆ ಹಿಂಸೆ ಇಲ್ಲ. ಇದು ಸ್ಮೃತಿಯ ಯೋಗ. ಯಾರು ಯೋಗ ಕಲಿಸುತ್ತಾರೆ? ನೆರೇಷನ್. ಮುರಳಿ ಸ್ಪಷ್ಟವಾಗಿ ಹೇಳುತ್ತದೆ, ನಿರಾಕಾರ ಶಿವ ತಂದೆಯೇ ಯೋಗ ಕಲಿಸುವವರು. ಬ್ರಹ್ಮದೇವರು ಯೋಗದ ಶಿಕ್ಷಕರಲ್ಲ. ಶಿವತಂದೆ ಬ್ರಹ್ಮರವರ ದೇಹದ ಮೂಲಕ ನಮಗೆ ರಾಜಯೋಗ ಕಲಿಸುತ್ತಿದ್ದಾರೆ. ಅದಕ್ಕೆ ಹೇಳಲಾಗುತ್ತದೆ ಗೀತಾ ಯೋಗ, ಶಿವತಂದೆಯ ರಾಜಯೋಗ. ರಾಜಯೋಗದ ಮೊದಲ ಪಾಠ. ನೆರೇಷನ್. ರಾಜಯೋಗದ ಮೊದಲ ಪಾಠ ಏನು? ನಾನು ದೇಹವಲ್ಲ, ನಾನು ಆತ್ಮ. ಮುರಳಿ ಹೇಳುತ್ತದೆ, ನೀವೆಲ್ಲರೂ ಆತ್ಮರು, ತಂದೆಯು ಪರಮಾತ್ಮ. ದೇಹಾಭಿಮಾನವೇ ದುಃಖದ ಮೂಲ, ಆತ್ಮಾಭಿಮಾನವೇ ಶಾಂತಿಯ ದ್ವಾರ. ಲೈವ್ ರಾಜಯೋಗ ಮೆಡಿಟೇಷನ್. ಈ ಭಾಗವನ್ನು ನೇರವಾಗಿ ಧ್ಯಾನ ಯೋಗ ಮಾಡಬಹುದು. ನೆರೇಷನ್ ಮಂದಗತಿಯಲ್ಲಿ.
ಸೌಕರ್ಯವಾಗಿ ಕುಳಿತುಕೊಳ್ಳಿ. ಕಣ್ಣುಗಳನ್ನು ಮೃದುವಾಗಿ ತೆರೆದಿಡಿ ಅಥವಾ ಅರೆ ಮುಚ್ಚಿ. ಒಂದು ಕ್ಷಣ ಶಾಂತವಾಗಿರಿ. ನಾನು ಒಂದು ಶಾಂತ ಆತ್ಮ. ದೇಹ ನನ್ನ ವಾಹನ ಮಾತ್ರ. ನನ್ನ ಆತ್ಮದ ಮೂಲ ಸ್ವಭಾವ ಶಾಂತಿ, ಪವಿತ್ರತೆ, ಶಕ್ತಿ. ಇದೀಗ ನಿಮ್ಮ ಬುದ್ಧಿಯನ್ನು ಮೇಲಕ್ಕೆ ತೆಗೆದುಕೊಂಡು ಹೋಗಿ. ಅಲ್ಲಿ ಶಾಂತಿಧಾಮ, ಅಲ್ಲಿ ಜ್ಯೋತಿ ಸ್ವರೂಪ ಶಿವತಂದೆ ಇದ್ದಾರೆ. ಅವರಿಂದ ಶಾಂತಿಯ ಕಿರಣಗಳು ನನ್ನ ಆತ್ಮದೊಳಗೆ ಹರಿದು ಬರುತ್ತಿವೆ. ತಂದೆಯ ಪ್ರೀತಿ, ತಂದೆಯ ಶಕ್ತಿ, ತಂದೆಯ ಪವಿತ್ರತೆ. ಮುರಳಿ ಹೇಳುತ್ತದೆ, ನೆನಪಿನಿಂದಲೇ ಪಾಪಗಳು ಕರಗುತ್ತವೆ. ನಾನು ತಂದೆಯ ನೆನಪಿನಲ್ಲಿ ಇದ್ದೇನೆ. ನನ್ನ ಆತ್ಮ ಚಿನ್ನದ ಪಾತ್ರೆಯಾಗುತ್ತಿದೆ. ರಾಜಯೋಗ ಮತ್ತು ಪವಿತ್ರತೆ. ಮುರಳಿ ಎಚ್ಚರಿಸುತ್ತದೆ, ಕಾಮಚಿತೆಯನ್ನು ಬಿಟ್ಟು ಜ್ಞಾನಚಿತೆಯ ಮೇಲೆ ಕುಳಿತುಕೊಳ್ಳಿ. ರಾಜಯೋಗ ಎಂದರೆ ವಿಕಾರಗಳೊಂದಿಗೆ ಯುದ್ಧ, ಕಾಮ, ಕ್ರೋಧ, ಲೋಭದ ಮೇಲೆ ಜಯ. ಪವಿತ್ರತೆ ಇಲ್ಲದೆ ರಾಜಯೋಗ ಇಲ್ಲ. ಪವಿತ್ರತೆಯೇ ಡಬಲ್ ಕಿರೀಟ. ರಾಜಯೋಗದ ಫಲ. ನೇರೇಷನ್ ಮುರಳಿ ಹೇಳುತ್ತದೆ, ನೆನಪು ಪವಿತ್ರತೆ, ಪವಿತ್ರತೆ ಶಕ್ತಿ, ಶಕ್ತಿ ಸ್ವರ್ಗದ ಪದವಿ. 21 ಜನ್ಮಗಳ ಸುಖ, ಡಬಲ್ ಕಿರೀಟಧಾರಿ ಜೀವನ, ರಾಜರಾಜೇಶ್ವರ ಪದವಿ. ಇದೇ ಗೀತೆಯ ಯೋಗದ ಫಲ. ಕೊನೆ ಧ್ಯಾನ ಮಾತು, ಕನ್ಕ್ಲೂಷನ್. ನೇರೇಷನ್: ಗೀತೆಯ ಯೋಗ ತುಂಬ ಸಹಜ. ತಂದೆಯನ್ನು ನೆನಪು ಮಾಡಿ, ಆತ್ಮ ಅಭಿಮಾನದಲ್ಲಿ ಸ್ಥಿರವಾಗಿರಿ, ಪವಿತ್ರರಾಗಿರಿ. ಇದೇ ರಾಜಯೋಗ ಮೆಡಿಟೇಷನ್. Om shanti. ಎಪಿಸೋಡ್ ಸ್ಲೋಗನ್: ದೇಹವನ್ನು ಮರೆತು ಆತ್ಮನಾದಾಗ ಯೋಗ ಸಹಜವಾಗುತ್ತದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ತಮಗೆ ನೋಟಿಫಿಕೇಷನ್ ಸಿಗುವುದು.